ಮತ್ತೊಂದು ಕಡೆ ಪ್ರತಾಪ್ ಅವರ ತಂದೆ ಬಂದೇ ಬಿಟ್ಟಿದ್ದಾರೆ. ಹೌದು, ಬಿಗ್ ಬಾಸ್ ಒಳಗೆ ಪ್ರತಾಪ್ ಅವರ ತಂದೆ ನೋಡಿ ಎಲ್ಲರೂ ಕೂಡ ತುಂಬಾ ಸಂತೋಷ ಪಟ್ಟಿದ್ದಾರೆ. ಯಾಕೆಂದರೆ ಪ್ರತಾಪ್ ತುಂಬಾ ಕಣ್ಣೀರು ಹಾಕುತ್ತಿರ್ತಾನೆ. ಇನ್ನು ಪ್ರತಾಪ್ ಅವರ ತಂದೆ ಬಂದು ಪ್ರತಾಪ್ಗೆ, ನಾನು ಕ್ಷಮಿಸಿದ್ದೀನಿ, ನೀನು ಒಂದು ಹೊಸ ಮನುಷ್ಯನಾಗಿ ಬರ್ತಿದ್ದೀಯಾ, ನಿಜಕ್ಕೂ ಕೂಡ ತುಂಬಾ ಸಂತೋಷ ಆಗುತ್ತೆ. ನೀನು ಯೋಚನೆಯೂ ಕೂಡ ಮಾಡಿರೋಕ್ಕಾಗೋದಿಲ್ಲ, ಅಷ್ಟು ಒಳ್ಳೆತನವನ್ನು ಈಗ ಹೊರಗೆ ಸಂಪಾದನೆ ಮಾಡಿದ್ಯಾ. ನಿಂದೇ ಆದಂಥ ಜನ ಇದ್ದಾರೆ ಇವತ್ತು, ಅವರಿಗೋಸ್ಕರ ನೀನು ಟ್ರೋಫಿ ಗೆದ್ದು ಬರಲೇಬೇಕು. ಅಷ್ಟೇ ಅಲ್ಲ, ಹಳ್ಳಿ ಜನಕ್ಕೋಸ್ಕರ ಗೆದ್ದು ಬರಬೇಕು. ಯಾವ ಹಳ್ಳಿ ಜನ ನಿನಗೆ ಹೊರಗೆ ಹಾಕಿದ್ರು ಅದೇ ಹಳ್ಳಿ ಜನಕ್ಕೋಸ್ಕರ ನೀನೀಗ ಬರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ವಿನಯ್ಗೂ ಸಹ ಬುದ್ಧಿ ಮಾತನ್ನು ಕೂಡ ಹೇಳಿದ್ದಾರೆ. ದಯವಿಟ್ಟು ನನ್ನ ಮಗನಿಗೆ ಇಷ್ಟೊಂದು ಚಿತ್ರಹಿಂಸೆ ಕೊಡಬೇಡ ಕಣಪ್ಪ, ಅವನ ತುಂಬಾ ಮುಗ್ಧ, ತುಂಬಾ ಸಾಧುವಾಗಿ ಬೆಳೆಸಿದ್ದೀನಿ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ಪ್ರತಾಪ್ಗೆ ಧೈರ್ಯವನ್ನು ಕೂಡ ತುಂಬಿದ್ದಾರೆ. ನೀನು ಗೆದ್ದೇ ಬರ್ತೀಯ ಅನ್ನೋ ನಂಬಿಕೆ ನನ್ನಲ್ಲಿದೆ, ಖಂಡಿತ ನೀನು ಗೆದ್ದು ಬರಬೇಕು, ಗೆದ್ದು ಬರಲೂಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಿನ್ನ ತಾಯಿ ತಂಗಿ ಎಲ್ಲರೂ ಕೂಡ ನಿನ್ನ ಬರುವಿಕೆಗೆ ಕಾಯ್ತಿದ್ದಾರೆ. ಇವತ್ತು ಅವರು ಬರ್ತಾಯಿದ್ರು, ಹೊಲದಲ್ಲಿ ತುಂಬಾ ಕೆಲಸ ಇದೆ, ಆ ಕಾರಣಕ್ಕಾಗಿ ಇಂದು ಬರಲು ಸಾಧ್ಯವಾಗಲಿಲ್ಲ. ಹಳ್ಳಿಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ನಾನೇ ಬಿಡುವು ಮಾಡ್ಕೊಂಡು ಬಂದೆ. ತುಂಬ ವರ್ಷಗಳಾದ ನಂತರ ನಾವು ಬಂದಿದ್ದೀವಿ. ಇನ್ನು ಅಷ್ಟೇ ಅಲ್ಲ, ನಿನ್ನ ಫೈನಲ್ಸಿಗೆ ನಾವೆಲ್ಲರೂ ಕೂಡ ಕುಟುಂಬ ಸಮೇತ ನಾವು ಬಂದಿರ್ತೀವಿ. ಯಾಕೆಂದರೆ ನಿನ್ನ ಗೆಲುವಿನ ಟ್ರೋಫಿ ಎತ್ಕೊಳ್ಳೋದಕ್ಕೋಸ್ಕರ. ದಯವಿಟ್ಟು ಗೆದ್ದು ಬರಲೇಬೇಕು, ಕಷ್ಟಪಡು, ಇನ್ನೂ ಅವಮಾನ ನೋವು ಎಷ್ಟೇ ಆಗಲಿ ಸಹಿಸ್ಕೋ ಅಂತ ಹೇಳ್ತಿದ್ದೆ.